ಹಾಯ್ ಎಲ್ಲರಿಗೂ ನಮಸ್ಕಾರ. ನಮಗೆ ಒಂದಷ್ಟು ಫ್ರೀ ಐಟಮ್ಸ್ ಅಂತ ಸಿಕ್ಕಿತ್ತು. ಫ್ರೀ ಐಟಮ್ಸ್ ಹೇಗೆ ಅಂದರೆ, ಫ್ಲಿಪ್ಕಾರ್ಟಲ್ಲಿ ಒಂದಷ್ಟು ರೇಷನ್ ಬುಕ್ ಮಾಡಿದಾಗ ಇಷ್ಟು ಐಟಮ್ಸು ಒಂದೊಂದು ರೂಪಾಯಿಗೆ ಸಿಕ್ಕಿತ್ತು. ಪ್ಯಾನ್ಕೇಕ್ ಮಿಕ್ಸ್ ಇದೆ, ಚಿಪ್ಸ್ ಇದೆ, ಹಾಗೆ ಇದು ಪಾಯಸ ಅಂತ ಅಷ್ಟು ಸಿಕ್ಕಿದೆ. ಹೇಗಿದೆ ಅಂತ ಟೇಸ್ಟು ನೋಡಬೇಕೀಗ. ಇದು ಪ್ಯಾನ್ಕೇಕ್ ಮಾಡಬೇಕು, ಇನ್ನು ಮಿಕ್ಕಿದ್ದೆಲ್ಲ ಟೇಸ್ಟ್ ನೋಡೋಣ. ಫಸ್ಟು ಫಸ್ಟು ಇದು ಬಿಂಗೋ ಪಾಪಡ್ ಅಂತ ಹೊಸದಾಗಿ ಬಿಟ್ಟಿದ್ದಾರೆ. ಇದು ಯಾವ ರೀತಿ ಇದೆ ಅಂತ ಟೇಸ್ಟ್ ನೋಡೋಣ. ನನ್ನ ಮಗ ಓಪನ್ ಮಾಡಿಕೊಡ್ತಾ ಇದ್ದ ಚಿಪ್ಸ್ನ. ಒಳ್ಳೆ ಹಪ್ಪಳದ ಥರನೇ ಇದೆ. ಇದು ಫ್ರೈ ಅಲ್ಲ, ಅಂದರೆ ಎಣ್ಣೆಲಿ ಕರೆದಿರೋದಲ್ಲ, ಬೇಕಿದು. ಚಿಪ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು, ಕ್ರೀಮಿಯಾಗಿ, ಜೊತೆಲಿ ಬಟಾಣಿ ಎಲ್ಲ ಇತ್ತು. ಟೇಸ್ಟ್ ವೈಸ್ ಅಂತೂ ಅಲ್ಟಿಮೇಟ್ ಆಗಿತ್ತು, ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಬಂದು ಇದು ಏನು ಖೀರ್ ಅಂತ ಇತ್ತು, ಖೀರ್ ಕ್ರಾಫ್ಟ್ ಅಂತ, ಅದನ್ನು ನನ್ನ ಮಗ ಟೇಸ್ಟ್ ನೋಡ್ತಾ ಇದ್ದ. ಇದು ಪಾಯಸ, ರೆಡಿಮೇಡ್ ಪಾಯಸ. ಇದು ಮಿಕ್ಸ್ ಮಾಡಿ ನೋಡಿದಾಗ ಇದರಲ್ಲಿ ಗೋಡಂಬಿ, ಬಾದಾಮಿ, ಆಲ್ಮೋಸ್ಟ್ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು. ನನ್ನ ಮಗ ಒಂದು ಸ್ಪೂನ್ ತಿಂತಿದ್ದಂಕಲೇ ಅವನಿಗೆ ತುಂಬಾ ಇಷ್ಟ ಆಗೋಯಿತು. ಹಾಗೆ ನಾನು ಕೂಡ ಟೇಸ್ಟ್ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಕಡಿಮೆ ಸ್ವೀಟ್ ಇತ್ತು, ತಿಂತಾಯಿದ್ರೆ ತಿಂತಾನೇ ಇರಬೇಕು ಅಂತ ಅನ್ನಿಸ್ತಾಯಿತ್ತು, ಚೆನ್ನಾಗಿತ್ತು. ಈಗ ಪ್ಯಾನ್ ಕೇಕ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಇದರಲ್ಲಿ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಅದ್ರ ಪ್ರಕಾರನೇ ಮಾಡಿದ್ದು. ಏನಿಲ್ಲ, ಒಂದು ಕಪ್ ಹಾಲನ್ನ ಮಿಕ್ಸ್ ಮಾಡೋದು ಅಷ್ಟೇ. ಆ ಪೌಡ್ರನ್ನ ಫಸ್ಟ್ ಪ್ಯಾಕೆಟ್ ಪೌಡ್ರ್ ಪ್ಯಾಕೆಟ್ನ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ. ಇದಕ್ಕೆ ಒಂದು ಕಪ್ ಹಾಲನ್ನು ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಚೆನ್ನಾಗಿ ಬೀಟ್ ಮಾಡಬೇಕು. ಕೇಕ್ ಬ್ಯಾಟರ್ ಹೇಗಿರುತ್ತೆ ಆ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಅಷ್ಟೇ, ಈ ಬ್ಯಾಟರ್ ಕೂಡ ರೆಡಿಯಾಗಿದೆ ಪ್ಯಾನ್ ಕೇಕಿಂದು. ಹಂಚು ಕೂಡ ಕಾಯೋದಕ್ಕಿಟ್ಟಿದ್ದೀನಿ. ಹಂಚು ಸ್ವಲ್ಪ ಬಿಸಿ ಆದಮೇಲೆ ಮೇಲೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಪ್ಯಾನ್ ಕೇಕ್ ಬ್ಯಾಟರ್ನ ಒಂದು ಸ್ಪೂನ್ ಹಾಕ್ತಾ ಇರೋದು. ಬೇಕಂದರೆ ಅದ್ರ ಮೇಲೆ ಸ್ವಲ್ಪ ತುಪ್ಪ ಕೂಡ ಹಾಕ್ಬೋದು. ಈ ರೀತಿ ಬಬಲ್ಸ್ ಎಲ್ಲ ಬಂದಮೇಲೆ ಇನ್ನೊಂದು ಕಡೆ ಫ್ಲಿಪ್ ಮಾಡಬೇಕು. ತುಂಬಾ ಚೆನ್ನಾಗಿ ಬಂದಿತ್ತು. ಈ ಒಂದು ಪ್ಯಾಕೆಟಲ್ಲಿ ಮೂರು ಪ್ಯಾನ್ ಕೇಕ್ ಆಗಿತ್ತು ಅಷ್ಟೇ. ಅದರ ಒರಿಜಿನಲ್ ರೇಟ್ ಬಂದು ಫಿಫ್ಟಿ ನೈನ್ ರುಪೀಸು, ಆದರೆ ನಮಗೆ ಸಿಕ್ಕಿದ್ದು ಒಂದು ರೂಪಾಯಲ್ಲಿ. ನೋಡಿ, ಈ ಥರ ಆಗಿದೆ. ಇದರಲ್ಲಿ ಮೂರು ಪ್ಯಾನ್ ಕೇಕ್ ಬಂದಿದೆ.
ಈ ಕೇಕ್ ಮೇಲೆ ಸ್ಪ್ರೆಡ್ ಮಾಡೋದಕ್ಕೆ ಅಂತ ಪೀನಟ್ ಬಟರು ಮತ್ತು ಫ್ರೂಟ್ ಮಿಕ್ಸ್ ಜಾಮ್ ಇದೆಯಲ್ಲ, ಅದನ್ನು ಸ್ವಲ್ಪ ಕರಗಿಸಿ ಇಟ್ಕೊಂಡಿದ್ದೀನಿ. ಅದನ್ನೇ ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೀಟಾಗೆಲ್ಲ ಸ್ಪ್ರೆಡ್ ಆದಮೇಲೆ ಟೇಸ್ಟ್ ನೋಡ್ತಾ ಇರೋದು ನನ್ನ ಮಗ ಮತ್ತು ಅಮ್ಮ ಟೇಸ್ಟ್ ನೋಡ್ತಾ ಇದ್ದಾರೆ. ಪ್ಯಾನ್ ಕೇಕು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸ್ವೀಟ್ ನಮ್ಮಮ್ಮ ಕಡಿಮೆ ತಿನ್ನೋದು, ಆದರೂ ಇದು ಅವ್ರಿಗೆ ಇಷ್ಟ ಆಯ್ತು ಇವತ್ತು. ಇಬ್ಬರು ಖುಷಿಪಟ್ಟು ತಿಂದರು. ಫೈನಲಾಗಿ ನಾನು ಕೂಡ ಟೇಸ್ಟ್ ನೋಡಿದೆ, ನನಗೂ ತುಂಬಾ ಇಷ್ಟ ಆಯಿತು. ನೀವು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದಾಗ ಈ ರೀತಿ ಒಂದು ರೂಪಾಯಿದು ಐಟಮ್ ಸಿಕ್ಕಿದರೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.